ಚಿಲ್ಲ ಅಂದರೆ ಏನು ಅಂದರೆ ನಲವತ್ತು ದಿನಗಳ ಕಾಲ ನಿಮ್ಮನ್ನು ನೀವು ಏಕಾಂತಕ್ಕೆ ಒಡ್ಡಿಕೊಂಡು ತಬಲಾ ನುಡಿಸ್ತಾ ಇರೋದು ನಲವತ್ತು ದಿನಗಳ ಕಾಲ ಕೇವಲ ಗುರುವಿನ ಮಾರ್ಗದರ್ಶನ ಆಗಾಗ್ಗೆ ತಗೊಳ್ಳೋದು ಬಿಟ್ಟರೆ ಬೇರೆ ಹೊರ ಜಗತ್ತಿನ ಯಾವುದೇ ಸಂಪರ್ಕ ಇರಲ್ಲ. ಇಂಥ ಒಂದು ಅಸಾಧಾರಣ ಸಾಧನೆ ಮಾಡಿರುವಂಥ Kedarnath Havaldar ಇವತ್ತು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ.
ನನ್ನ ಉದ್ದೇಶ ಇದರಲ್ಲಿ ಇದ್ದಿದ್ದೇನೆಂದರೆ, ಒಂದು ಎಲ್ಲ ಥರ ಫ್ರೇಸ್ಗಳದ್ದು ಒಂದು ಡೇಟಾ ಬೇಸ್ ಥರ ನನಗೆ ತಲೆಯಲ್ಲಿರಬೇಕು ಅನ್ನೋ ಥರ ಒಂದು ಮಾಡಿ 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 ಅದು ನಿಮಗೆ ಕೂತ್ಕೊಳ್ಳುತ್ತೆ. ಟೈಮ್ ಸೆನ್ಸ್ ಕೂಡ ಇರೋದಿಲ್ಲ, ಎಷ್ಟು ಟೈಮು ಏನು ಟೈಮ್ ನಡೀತಾ ಇದೆ ಅಂತಲೂ ಗೊತ್ತಿರೋದಿಲ್ಲ ನಿಮಗೆ. ಸೊ ನನ್ನ ಹತ್ರ ಮೊಬೈಲ್ ಇರಲಿಲ್ಲ, ಯಾವುದೇ ಥರ ಎಲೆಕ್ಟ್ರಾನಿಕ್ ಡಿವೈಸ್ ಇರಲಿಲ್ಲ which showed time. ಆಮೇಲೆ ನನಗೆ ಗೊತ್ತಾಗಿದ್ದು, ನನ್ನ ಹೆಂಡತಿ ಹೇಳಿದ್ದು ನಾನು ದಿವಸಕ್ಕೆ ಹದಿಮೂರು ಅವರ್ ಪ್ರಾಕ್ಟೀಸ್ ಮಾಡ್ತಿದ್ದೆ ಅಂತ. ಸೊ ನೀವು ಒಂದೇ ಸಲಕ್ಕೆ ಹದಿಮೂರು ಅವರೆಲ್ಲ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಚಿಲ್ಲ ಮಾಡಿದ್ಮೇಲೆ ನಲವತ್ತು ದಿನಗಳ ಒಂದು ಪ್ರೊಸೆಸ್ ಆದಮೇಲೆ ನಿಮ್ಮಲ್ಲಿ ಏನು ಬದಲಾವಣೆ ಆಯಿತು?
ಸಂಗೀತದ ಯೋಚನೆ ಎಲ್ಲ ಚೇಂಜ್ ಆಗೋಗುತ್ತೆ, ಅದು ಗೊತ್ತಾಗತ್ತೆ. ನಮ್ಮ ಸಂಗೀತ ಭಾಷೆನಲ್ಲಿ ಇನ್ನೊಂದು ಠೆರಾವ್ ಅಂತ ಕರೀತಾರೆ, ಅಂದರೆ ಭಾರಿ ತಾಳ್ಮೆ ಇರುವಂಥದ್ದು. ಅದೆಲ್ಲ ವಿಪರೀತ ಜಾಸ್ತಿ ಆಗೋಗಿದೆ ಇವಾಗ.
ನೀವು ಗುರುಗಳ ಬಗ್ಗೆ ಮಾತಾಡುವಾಗ ಹಿಂಗೆ ಮಾತಾಡ್ ಹಿಂಗೆ ಹಿಡಿತೀರಲ್ಲ, ಅದು ಯಾಕೆ?
ಸರ್, ಅದು ನಮಗೆ ಅವರ ಸುಮ್ಮನೆ ಅವ್ರ ಹೆಸರು ಹೇಳೋ ಯೋಗ್ಯತೆ ಇಲ್ಲ ಅಂತ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ಈ ಒಂದು ವಿಶೇಷ ಸಂಗೀತದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮೊಂದಿಗೆ ಒಬ್ಬ tabla player ಅಥವಾ ತಬ್ಲಿಸ್ಟ್ ಇದ್ದಾರೆ. ಅವರ ಹೆಸರು Kedarnath Havaldar ಅಂತ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅವರು ತಬ್ಲಾ ನುಡಿಸ್ತಾ ಇದ್ದಾರೆ. ಸುಮಾರು ಹದಿನಾರು ವರ್ಷಗಳಿಂದ ಅವರು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಈ ಒಂದು Kedarnath Havaldar ಅವ್ರ ಬಗ್ಗೆ ಪರಿಚಯ ಮಾಡೋಕ್ಕಿಂತ ಮುಂಚೆ, ಅಂದರೆ Kedarnath Havaldar ಅವ್ರನ್ನ ಪರಿಚಯ ಮಾಡುವಾಗ ನಾನು ಒಂದು ಹೆಸರನ್ನ ಮಿಸ್ ಮಾಡೋಂಗಿಲ್ಲ. ಏನಂದರೆ ಅದು ನಾಗರಾಜರ ಹವಾಲ್ದಾರ್, ಪಂಡಿತ್ ಡಾಕ್ಟರ್ ನಾಗರಾಜರ ಹವಾಲ್ದಾರ್. ಅವ್ರು ನಮ್ಮ ಸ್ಟುಡಿಯೋದಲ್ಲಿ ಸಾಕಷ್ಟು ಸಲ, ಅಂದರೆ ಒಂದಷ್ಟು ಸಲ ಪ್ರೋಗ್ರಾಮ್ಗಳು ಮಾಡಿದ್ದಾರೆ. ಅವರು ತಮ್ಮ ಗಾಯನವನ್ನು ಪ್ರಸ್ತುತಪಡಿಸಿದ್ದಾರೆ. ಆ ಒಂದು ಪಂಡಿತ್ ನಾಗರಾಜರ ಹವಾಲ್ದಾರ್ ಅವರು ಸುಪುತ್ರ Kedarnath Havaldar ಅವರು. ಅವರು ತಬಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ಆದರೆ ವಿಶೇಷ ಏನಂದರೆ, ಇವತ್ತು ಇಂಟರ್ವ್ಯೂ ಮಾಡೋಕ್ಕೆ, ಇವತ್ತು ಸಂದರ್ಶನ ಮಾಡೋಕ್ಕೆ ಮುಖ್ಯ ಕಾರಣ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಅವರೊಂದು ಅದ್ಭುತವಾದ ಅಸಾಧಾರಣವಾದ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಆ ಸಾಧನೆ ಏನು ಅಂದರೆ, ಸಂಗೀತ ಕ್ಷೇತ್ರದಲ್ಲಿ ಅದಕ್ಕೆ ಚಿಲ್ಲ ಅಂತ ಕರೀತಾರೆ. ಆ ಚಿಲ್ಲ ಅಂದರೆ ಏನು ಅಂದರೆ, ನಲವತ್ತು ದಿನಗಳ ಕಾಲ ನಿಮ್ಮನ್ನು ನೀವು ಏಕಾಂತಕ್ಕೆ ಒಡ್ಡಿಕೊಂಡು ಯಾರನ್ನೂ ಭೇಟಿಯಾಗದಿರೋ ಹಾಗೆ ಕೇವಲ ಊಟ ಮತ್ತು ತಿಂಡಿ ಮಾಡಿಕೊಂಡು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಕೊಂಡು ತಬಲಾ ನುಡಿಸ್ತಾ ಇರೋದು ನಲವತ್ತು ದಿನಗಳ ಕಾಲ ಕೇವಲ ಗುರುವಿನ ಮಾರ್ಗದರ್ಶನ ಆಗಾಗ್ಗೆ ತಗೊಳ್ಳೋದು ಬಿಟ್ಟರೆ ಬೇರೆ ಹೊರ ಜಗತ್ತಿನ ಯಾವುದೇ ಸಂಪರ್ಕ ಇರಲ್ಲ. ಇಂಥ ಒಂದು ಅಸಾಧಾರಣ ಸಾಧನೆ ಮಾಡಿರುವಂಥ Kedarnath Havaldar ಇವತ್ತು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ಕೇದಾರ್ನಾಥ್ ಅವರೇ. ನಮಸ್ಕಾರ.
ನಮಸ್ಕಾರ ಸರ್.
ಸೊ ಮೊದಲನೇದಾಗಿ ಸ್ವಾಗತ ನಿಮಗೆ, ಒಳ್ಳೆಯದಾಗಲಿ, ಅಭಿನಂದನೆಗಳು ಈ ಒಂದು ಚಿಲ್ಲಾ ನಿಮ್ಮ ಒಂದು ಸಾಧನೆಗೆ. ಮೊದಲನೇ ಪ್ರಶ್ನೆ ಅದ್ರ ಬಗ್ಗೆನೇ ಕೇಳ್ತೀನಿ, ಯಾಕೆಂದರೆ ನಮ್ಮ ನಮಗದು ಮೊದಲನೇ ಬಾರಿಗೆ ನನಗೆ ಗೊತ್ತಾಗಿರೋದು, ಬಹುಶಃ ಭಾಳಷ್ಟು ಜನರಿಗೆ ಮೊದಲನೇ ಬಾರಿಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಸರ್, ಚಿಲ್ಲ ಅನ್ನೋದು ಒಂದು ಪ್ರಾಸೆಸ್ ನಾವು ಸಂಗೀತ ಕ್ಷೇತ್ರದಲ್ಲಿ ಅಳವಡಿಸ್ಕೊಂಡಿರೋದು. ಇದು ಶುರು ಆಗಿದ್ದು ಹೇಗೆ ಅಂತ ಹೇಳ್ತಾರೆ ಅಂದರೆ, ಈ ಮೊಘಲರ ಕಾಲದಲ್ಲಿ ಸೂಫಿ ಸೈಂಟ್ಸ್ನ ಎಷ್ಟೊಂದು ಜನ ಸೂಫಿ ಸೈಂಟ್ಸ್ನ ಕರೆದು ಒಂದು ಕಡೆ ಅವರು ಬಂದು ತಪಸ್, ಅವ್ರು ಅವರು ಲಿಟ್ರಲಿ ತಪಸ್ ಮಾಡ್ತಿದ್ದಿದ್ದು ಅದು. ಅವರು ಹೇಗೆ ಅಂದರೆ ಒಂದು ಜಾಗನ ಪ್ಯೂರಿಟಿ ತರಿಸ್ಲಿಕ್ಕೆ ಅಂತಲ್ಲ, ಬಟ್ ಅವ್ರು ಮಾಡ್ತಿದ್ದಿದ್ದು ಇನ್ನೂ ಕಷ್ಟದ ಕೆಲಸ ಇದ್ದಿದ್ದು ಅಂದರೆ ಅವ್ರು ಒಂದು ಸಲ ಕೂತ್ರೆ ಅವ್ರು ಎದ್ದೇಳ್ತಾನೆ ಇರಲಿಲ್ಲ ಆ ಸೈಂಟ್ಸ್, ಅವ್ರದ್ದು ಆ ಥರದ್ದು. ಸೊ ಆ ಅವ್ರು ನಲ್ವತ್ತು ದಿವಸ ಆ ಥರ ಮಾಡ್ತಿದ್ದವರು. ಅದನ್ನು ಆಗಿನ ಕಾಲದ ಸಂಗೀತಗಾರರು ಯಾಕೆ ನಾವು ನಮ್ಮ ಇದಕ್ಕೆ ಆರ್ಟಿಗೆ ಅಳವಡಿಸ್ಕೋಬಾರ್ದು ಅಂತ ಮಾಡಿ ಒಂದು ಸ್ವಲ್ಪ ಚೇಂಜಸ್. ಇವಾಗ ನಮಗೆ ಊಟ ತಿಂಡಿ ಬೇಕೇ ಬೇಕು, ಅದು ನಿದ್ದೆ ಬೇಕು, ಹಾಗೆ.
ಹ್ಞೂ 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 ನಿದ್ದೆ ಬೇಕು, ಹ್ಞೂ
ಸೊ ಅದನ್ನು ಅಳವಡಿಸ್ಕೊಂಡ್ರು. ಸಾಕಷ್ಟು ಜನ ಮಾಡಿರೋರು ಇದ್ದಾರೆ. ನನ್ನ ಸೌಭಾಗ್ಯ ಅಷ್ಟೇ ನಂಗೆ ಅದು ಮಾಡಲಿಕ್ಕೆ ಚಾನ್ಸ್ ಸಿಕ್ತು. ಯಾಕಂದರೆ ನಲ್ವತ್ತು ದಿವಸ ಟೋಟಲ್ ಕಟ್ ಆಫ್. ಈಗ ಮನೆಯವರೆಲ್ಲರೂ ಅದಕ್ಕೆ ಫಸ್ಟ್ ಪರ್ಮಿಷನ್ ಕೊಡಬೇಕು, ಯಾಕಂದ್ರೆ ನಲ್ವತ್ತು ದಿವಸ ದುಡಿಮೆನೂ ಇರೋದಿಲ್ಲ ನಮಗೆ ಹಾಗೆ.
correct correct
so ಅಲ್ಲಿಂದ ಮತ್ತು ಅದಾದಮೇಲೆ ನಮ್ಮ ಗುರೂಜಿನ ಕೇಳಿದೆ, ಪಂಡಿತ್ ಸಮೀರ್ ಚಟರ್ಜಿ ಅವ್ರನ್ನ ಕೇಳಿದೆ, ಗುರೂಜಿ ನಂಗೆ ಹಿಂಗೆ ಮಾಡ್ಲಿಕ್ಕೆ ಆಸೆ ಇದೆ, ಬಟ್ ನಿಮ್ಮ ಮನೇಲಿ ಮಾಡ್ಲಿಕ್ಕೆ ಆಸೆ ಇದೆ ನನಗೆ ಅಂತ. ಅವರು ಅವ್ರ ಮನೆ ನಲ್ವತ್ತು ದಿವಸ ಬಿಟ್ಕೊಟ್ಟು ಅದೆಲ್ಲ, ಸೊ ಹಾಗಾಯಿತು. ಸೊ it's absolute blessing ನಂಗೆ ಮಾಡಲಿಕ್ಕೆ ಚಾನ್ಸ್ ಸಿಗ್ತದನ್ನು.
okay
so ನಲ್ವತ್ತು ದಿವಸ I was very fortunate that I could do complete it.
okay very nice. ಎಲ್ಲಿ ಮಾಡಿದ್ದೀರಿ ನೀವು?
ಸರ್, ಇದು ನಮ್ಮ ಗುರುಗಳ ಮನೆ. ಅವರು ಅಮೆರಿಕಾಲಿರ್ತಾರೆ, ನ್ಯೂ ಜೆರ್ಸಿನಲ್ಲಿ. ಸೊ ಅವ್ರ ಮನೆ ಬೇಸ್ಮೆಂಟಲ್ಲಿ ಅವ್ರದ್ದು ಕಂಪ್ಲೀಟ್ ಅದು ತಬ್ಲಾ ರೂಮ್ ಇದೆ ಅಲ್ಲಿ. ಸೊ ನಮ್ಗೆ ಅಲ್ಲಿ ಹೋದರೆ ನಮಗೆ ಯಾರೂ ನುಡಿಸ್ದೇ ಇದ್ರೂ ತಬ್ಲಾ ಕೇಳುತ್ತೆ ಅಲ್ಲಿ. ಸೊ ಅಷ್ಟು ಒಂಥರ ತಬ್ಲಾ ವೈಬ್ರೇಷನ್ ಇದೆ ಅಲ್ಲಿ. ಸೊ ನಾನು ಕೇಳ್ಕೊಂಡೆ, ಗುರುಜಿ ಮಾಡಿದ್ರೆ ನನಗೆ ಅಲ್ಲಿ ಮಾಡೋಕ್ಕೆ ಆಸೆ, ಇನ್ನೆಲ್ಲೂ ನನಗೆ ಅನ್ಸೋದಿಲ್ಲ, ಸೊ ಮಾ ಅವಕಾಶ ಮಾಡಿಕೊಡಿ ಅಂತ. ಅವ್ರ ಪಾಪ ಮಾಡಿದ್ರು. ಅವ್ರ ಕ್ಲಾಸಸ್ ದಿನನಿತ್ಯ ಕ್ಲಾಸ್ಗಳೆಲ್ಲ ಅಲ್ಲೇ ನಡೆಯುತ್ತೆ.
ಓಕೆ.
ಅದನ್ನೆಲ್ಲ ಪಾಪ ಅವ್ರು ಫಸ್ಟ್ ಫ್ಲೋರಿಗೆ ಶಿಫ್ಟ್ ಮಾಡಿಕೊಂಡು ಅವ್ರ ಮನೆಯೆಲ್ಲ ಉಲ್ಟಾ ಆಗಿ ನನ್ನ ಒಬ್ಬನಿಂದ ಪಾಪ ಅವ್ರು ಅಷ್ಟೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸೊ ಅಲ್ಲಿ ಮಾಡಿದ್ದು.
ಸೊ ಅವರೇ ನೋಡೋಕೆ ಅವಾಗ ಅವಾಗ ಬರ್ತಿದ್ರಾ ನಿಮ್ಮನ್ನು?
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಒಂಥರ ಕೇಳ್ಕೊಂಡಿದ್ದೆ, ಗುರುಜಿ ನಿಮ್ಗೆ ಆದಾಗ ಬನ್ನಿ, ಏನಾದ್ರು ಸರಿ ಇದೆಯಾ ಅಥವಾ ಅದಕ್ಕೆ ಅಂತಲೇ ಬರ್ತಾರೆ ಬೇಸಿಕಲಿ, ಸರಿ ಡೈರೆಕ್ಷನಲ್ಲಿ ಹೋಗ್ತಾ ಇದೆ ಅಂತ. ಯಾಕಂದರೆ ನಾವು ತಪ್ಪು ಪ್ರಾಕ್ಟೀಸ್ ಮಾಡಿ ಟೆಕ್ನಿಕ್ ಹಾಗೆ ಕೂತ್ಬಿಟ್ರೆ ಅದನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ಮತ್ತೊಂದು ಚೀಲ ಮಾಡಬೇಕಾಗ್ತದೆ. ಹಾಗಾಗಿ ಬರೋರು.
ಓಕೆ. ಈ ಚಿಲ್ಲಾದಲ್ಲಿ ನೀವು ಅಂದರೆ ನಲ್ವತ್ತು ದಿನಗಳಲ್ಲಿ ಬಹುಶಃ ನೀವು ಎಲ್ಲವನ್ನೂ ನೀವೇನೇನು ಏನು ನುಡಿಸಿರ್ಬೋದು ಅಂತಲೇ ಯೋಚನೆ ಮಾಡಿದೆ. ನಿಮ್ಮ ಫೇವ್ರೇಟ್ ಏನೇನಿರುತ್ತೆ ಅದನ್ನೆಲ್ಲ ನೀವು ನುಡಿಸಿರ್ತೀರ ಅಲ್ವಾ?
ಸರ್, ಫೇವ್ರೆಟ್ ಒಂದು ಮಟ್ಟಕ್ಕೆ ಹೌದು. ಮತ್ತು ಈ ಚಿಲ್ಲಾನ ಹಲವಾರು ಕಾರಣಗಳಿಗೆ ಮಾಡ್ತಾರೆ. ನನ್ನ ಉದ್ದೇಶ ಇದರಲ್ಲಿ ಇದ್ದಿದ್ದೇನೆಂದರೆ, ಒಂದು ಎಲ್ಲ ಥರ ಫ್ರೇಸ್ಗಳದ್ದು ಒಂದು ಡೇಟಾಬೇಸ್ ಥರ ನನಗೆ ತಲೆಯಲ್ಲಿರಬೇಕು ಅನ್ನೋ ಥರ ಒಂದು ಮಾಡಿ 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 ಅದು ನಿಮಗೆ ಕೂತ್ಕೊಳ್ಳುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಅದನ್ನು ಯಾವಾಗಲಾರು ಅದನ್ನು ಆನ್ the spot ನೀವು ತೆಗೆದು ನುಡಿಸ್ಲಿಕ್ಕೆ ಸಾಧ್ಯನಾ, ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದು. ಸೊ ನನ್ನ ಉದ್ದೇಶ ಇದ್ದಿದ್ದು ಹಾಗೆ. ಕೆಲವರು ಬೇಕಿದ್ರೆ ಬರೀ ಟೆಕ್ನಿಕ್ಗೆ ಅಂತಲೇ ಕುತ್ಕೊಂಡು ಮಾಡ್ಬೋದು.
ಅಂದರೆ ಹೋಲ್ ಆ್ಯಂಡ್ ಸೋಲ್ ಪರ್ಪಸ್. ಇನ್ನು ಕೆಲವರು ಏನು ಸ್ಪೀಡ್ಗೆ ಅಂತ ಮಾಡ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಅವ್ರಿಗೇನು ಇಂಟ್ರೆಸ್ಟ್ ಇರೋದು ಹಾಗೆ. ಸೊ ಬಟ್ ನೀವು ಸರಿಗೆ ಪ್ರಾಕ್ಟೀಸ್ ಮಾಡಿದ್ರೆ ಇದೆಲ್ಲ ನಿಮಗೆ ಬೈ ಪ್ರಾಡಕ್ಟ್ಸ್ ಬಂದೇ ಬರುತ್ತೆ. ನಿಮ್ಮ ಸ್ಪೀಡ್ ಇಂಪ್ರೂವ್ ಆಗುತ್ತೆ, ಟೆಕ್ನಿಕ್ ಇಂಪ್ರೂವ್ ಆಗುತ್ತೆ, ಟೋನ್ ಕ್ವಾಲಿಟಿ, ನಮಗೆ ಟೋನಲ್ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್ ತಬ್ಲಾದಲ್ಲಿ. ಸೊ ಟೋನಲ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಸೊ ಎಲ್ಲದು ಸೇರಿ.
ವಂಡರ್ಫುಲ್. ಸೊ ಈಗ ತಬ್ಲಾ ನಮಗೆ ನುಡಿಸಿ ತೋರಿಸಿ ಅಂತ ಕೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ತಬ್ಲಾ ಅಂದರೆ ಏನು ಆ್ಯಕ್ಚುಲಿ? ತಬ್ಲಾ ಹೇಗೆ ಶುರು ಆಯಿತು ಅದ್ರ ಬಗ್ಗೆ ಹೇಳ್ಬೋದಾ? ಅಂದರೆ ಒಂದೊಂದಕ್ಕೆ ಬಹುಶಃ ಒಂದೊಂದು ಇತಿಹಾಸ ಇರ್ಬೋದೇನೋ, ಹಾಗೆ ತಬ್ಲಾಕ್ಕೂ ಒಂದು ಹಿನ್ನೆಲೆ, ಒಂದು ಇತಿಹಾಸ, ನಮ್ಗೆ ಗೊತ್ತಿಲ್ಲದಿರುವಂಥ ಅದರ ಅದ್ರ ಪರಿಚಯ ಇರ್ಬೋದೇನೋ, ಅದ್ರ ಬಗ್ಗೆ ಹೇಳ್ಬೋದಾ?
ಸರ್, ನಮಗೆ ತಬ್ಲಾದ್ದು ಪಿನ್ ಪಾಯಿಂಟ್ ಮಾಡಿ ಇದರಲ್ಲೇ ಶುರು ಆಗಿದ್ದು ಅಂತ ಹೇಳೋದು ತುಂಬ ಕಷ್ಟ. ಅದು it's a very unfortunate fact about tabla that ಈ ಎಲ್ಲರೂ ಹೇಳೋದು ಅಂದಾಜಿನಲ್ಲಿ ಮುನ್ನೂರು ವರ್ಷ ಹಳೆ ಇನ್ಸ್ಟ್ರೂಮೆಂಟ್ ಅಂತ ಹೇಳ್ತಾರೆ ಅಷ್ಟೇ. ಬಟ್ ಇಲ್ಲೇ ಶುರು ಆಗಿದ್ದು, ಇವರೇ ಇದನ್ನು ಮಾಡಿದ್ದು, ಯಾರು ಮಾಡಿದ್ದು ಅಂತ ನಮಗೆ ಇದುವರೆಗೂ ರೆಕಾರ್ಡ್ಸ್ ಕರೆಕ್ಟಾಗಿ ಸಿಕ್ಕೇ ಇಲ್ಲ. ಬಟ್ ನಮಗೆ ತಬ್ಲಾದಲ್ಲಿ ಘರಾನೆ ಪದ್ಧತಿ ಇರುತ್ತೆ, ಅಂದರೆ ಬೇರೆ ಬೇರೆ ಘರಾನೆಗಳು.
ಯಾ ಯಾ
ಸೊ ಆರು ಬೇರೆ ಬೇರೆ ಘರಾನೆ ಇದೆ. ಮೊದಲನೇದು ನಮಗೆ ಬಂದು ಡೆಲ್ಲಿ ಘರಾನ, ಅದು ನಮಗೆ ಮದರ್ ಘರಾನ ಇದ್ದಂಗೆ. ಅದನ್ನು ಶುರು ಮಾಡಿದವರು ಉಸ್ತಾದ್ ಸಿದ್ದಾರ್ ಖಾನ್ ದಾಡಿ ಅಂತ ಒಬ್ಬರಿದ್ರು. ಅವರು ಡೆಲ್ಲಿ ಘರಾನ ಶುರು ಮಾಡಿದವರು. ಅಲ್ಲಿಂದ ಬ್ರಾಂಚ್ ಆಗಿ ಆಗಿ ಬೇರೆ ಬೇರೆ ನಮಗೆ ಪ ಬನಾರಸ್, ಪಂಜಾಬ್, ಲಕ್ನೋ, ಅಜ್ರಾಡ, ಫರೂಖಾಬಾದ್ ಅಂತ ಬೇರೆ ಬೇರೆ ಘರಾನೆಗಳು ಬಂದವು. ಸೊ ಅಂದಾಜಿನ ಲೆಕ್ಕದಲ್ಲಿ ಮುನ್ನೂರು ಅಂತ ಹೇಳ್ತಾರೆ, ಬಟ್ ಪಿನ್ ಪಾಯಿಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಯಾವ ದೇಶದಲ್ಲಿ ಶುರು ಆಗಿದ್ದು? ಭಾರತದಲ್ಲಿ ಶುರು ಆಗಿದ್ದ?
ಅದೂ ಕಷ್ಟ ಸರ್ ಹೇಳೋದು, ಯಾಕಂದರೆ ಇದಕ್ಕಿಂತ ಮುಂಚೆ ಪಖವಾಜ್ ಅಂತ ಇನ್ನೊಂದು ಇನ್ಸ್ಟ್ರೂಮೆಂಟ್ ಇದೆ, it's A cylindrical instrument, ಅದಿತ್ತು.
ಓ,
ಬಟ್ ತಬ್ಲಾನೂ ಇತ್ತು. ಬಟ್ ಆಗಿನ ಇದು again going back to Mughals, ಆವಾಗ ಧ್ರುಪದ್ ಅನ್ನೋ ಒಂದು ಗಾಯನ ಶೈಲಿ ಇದ್ದಕ್ಕೆ ಪಖವಾಜ್ ಅನ್ನೋ ಇನ್ಸ್ಟ್ರೂಮೆಂಟ್ ನುಡಿಸೋರು. ಆಮೇಲೆ ಖಯಾಲ್ ಪದ್ಧತಿ ಅಂತ ಬಂತು ಒಂದು ಹಾಡೋದು, ಅದಕ್ಕೆ ತಬ್ಲಾ ಸೂಟ್ ಆಗುತ್ತೆ ಅಂತ ಅದನ್ನು ಶುರು ಮಾಡಿದ್ದು. ಆ್ಯಂಡ್ ಒಂಥರ khayal it literally took over the Dhrupad style of singing, and tabla rose to popularity, gain lot of popularity ಆವಾಗ. ಸೊ ಅಗೇನ್ ಯಾವಾಗ ಇತ್ತ ಇಲ್ಲೇ ಇತ್ತ ಅದೂ ಕಷ್ಟ ಹೇಳೋದು. ಯಾಕಂದರೆ ನಮಗೆ ಇನ್ನೂ ಈಗ ನಮ್ಮ ಬಾದಾಮಿ ಕೇವ್ಸ್ಗೆಲ್ಲ ಹೋದರೆ ಅಲ್ಲಿ ನಿಮಗೆ ಒಂದು ಕೆತ್ತನೆ ಸಿಗತ್ತೆ, ಒಬ್ಬ ಮಹಿಳೆ ತಬ್ಲಾ ಥರನೇ ಏನೋ ನುಡಿಸ್ತಿರೋದು ಇದ್ದಂಗಿದೆ, ಬಟ್ ಒಂದು ಅವ್ರು ಒಂದು ಸಣ್ಣ ಸ್ಟೂಲ್ ಮೇಲೆ ಕೂತಂಗಿದೆ, ಈ ಥರ ಈ ಥರ ಬೇರೆ ಬೇರೆ ಹೈಟಲ್ಲಿ ನುಡಿಸ್ತಿರೋ ಥರ, ಆ ಥರದ್ದು ಏನೋ ಒಂದು ಕ್ಲೋಸ್ ಟು ತಬ್ಲಾ ಇದೆ. ಸೊ ನಾವು ಇವಾಗ ಅಲ್ಲಿಂದ ಬಂತ ಇಲ್ಲಿಂದ ಬಂತು ಹೇಳೋದು ತುಂಬ ಕಷ್ಟ ಇದೆ.
ಬಟ್ ಇಲ್ಲಿಗಂತೂ ಬಂದಿದೆ ಸದ್ಯಕ್ಕೆ.
ಇಲ್ಲಿ ಬಂದ
ಸೊ ಯಾವುದರಿಂದ ನಮ್ಮ ಈ ಒಂದು ನಮ್ಮ ಶ್ರೋತೃಗಳಿಗೆ ಏನು ನುಡ್ಸೋಕ್ಕೆ ಇಷ್ಟಪಡ್ತೀರಾ?
ಸಣ್ಣ ಬೇಕು ಒಂದು ಹಾಗೆ ಇಂಪ್ರೊವೈಸೇಷನಲ್ ಪೀಸ್ ಇದು. ನಮ್ಮದ್ರಲ್ಲಿ ಹಲವಾರು ಬೇರೆ ಬೇರೆ ತಾಳಗಳಿದೆ. ಏಕ್ ತಾಲ್ ಅಂತ ಒಂದು ಹನ್ನೆರಡು ಮಾತ್ರದ ತಾಳ, ಸುಮ್ಮನೆ ಒಂದು ನಿಮಿಷ ಹಾಗೆ.
Nice. So ನಾವು Kedarnath Havaldar ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀವಿ. ಸೊ ಅವರು ತಬಲಾದಲ್ಲಿ ಗೋಲ್ಡ್ ಮೆಡಲಿಸ್ಟ್ ಕೂಡ ಗೋಲ್ಡ್ ಮೆಡಲಿಸ್ಟ್ ಕೂಡ ಹೌದು. ಸೊ ನಾವು ಒಂದು ನಮ್ಮ ಶ್ರೋತೃಗಳಿಗೋಸ್ಕರ ಅವರು ಈಗ ನುಡಿಸಿದ್ದನ್ನು ಕೇಳಿದ್ವಿ. ಈ ಒಂದು ಸಂಗೀತದ ಫ್ಯಾಮಿಲಿಯಿಂದ ಬಂದಂಥವ್ರು ನೀವು, ಅಂದರೆ ನಾಗರಾಜ ಹವಾಲ್ದಾರ್ ತುಂಬ ವಿಖ್ಯಾತ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕರು. ಸಂಗೀತ ಒಂದು ನ್ಯಾಚುರಲ್ ಆಗಿರುವಂಥ ಒಂದು ನಿಮಗೆ ಆಯ್ಕೆ ಆಗಿತ್ತಾ, ಅಥವಾ ನೀವು ಕೂಡ ಯೋಚನೆ ಮಾಡಿದ್ರ ಆ ಟೈಮಲ್ಲಿ? ಯೋಚನೆ ಮಾಡಿ you took it as ಏನೋ ನಿಮ್ಮ ಪ್ರೊಫೆಷನ್ ಅಂತ ಅಂದ್ಕೊಂಡ್ರೆ ಹೇಗೆ ಕೇದಾರ್ನಾಥ್?
ಸರ್, ಯಾವಾಗಲೂ ಸಂಗೀತ ಅಂತೂ ಇದ್ದಿದ್ದೇನೆ. ಕಾಲೇಜ್ ಡೇಸಲ್ಲಿ ಟು ಬಿ ವೆರಿ ಫ್ರ್ಯಾಂಕ್, ನಾನು ನಮ್ಮ ತಂದೆಯವ್ರಿಗೆ ಹೋಗ್ಬಿಟ್ಟು ನನಗೆ ಜರ್ನಲಿಸಮಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ದೆ. ಅವರು ಅದು ಇಂಟ್ರೆಸ್ಟ್ ಇರೋದು ಸರಿನಪ್ಪ, ಬಟ್ ಅದು ಕಷ್ಟಗಳು ತುಂಬ ಅದ್ರದ್ದು ಬೇರೆಯೇ. ಇದು ಅಷ್ಟೊತ್ತಿಗೆ ನಮಗೆ ಲಿಟ್ರಲಿ ಹುಟ್ಟಿದಾಗಿಂದನೇ ಮನೆತನದಲ್ಲಿ ಸಂಗೀತ ಇದ್ದಿದ್ದು ಎಲ್ಲ.
ಸಂಗೀತ ನೋಡ್ಬಿಟ್ಟಿದೆ.
So you might as well just ಇದರಲ್ಲೇ ಮುಂದುವರಿ ಅಂತ ಅಂದರು. ಸೊ ಅದು ನಮಗೆ it was never forced upon, ಆ ಥರ ಏನೂ ಏನಿರಲಿಲ್ಲ. ಮನೇಲಿ ಇದ್ದಿದ್ದು ಹೌದು, ನಮಗೂ ಇಷ್ಟನೂ ಯಾವಾಗಲೂ ಹೌದು. ಆಮೇಲೆ ಅದೇ ಕಂಟಿನ್ಯೂ ಆಗ್ತಾ ಬಂತಷ್ಟೆ.
Okay, but why tabla?
Sir, <laughs> why tabla is a fantastic question. So ನಾನು ಯಾವಾಗಲೂ ತಮಾಷೆ ಮಾಡಿ ಹೇಳೋದಂದರೆ ನಮ್ಮ ಮನೇಲಿ ಕಾಂಪಿಟೇಷನ್ ತುಂಬ ಇದೆ ಅಂತ.
Okay
Considering my father and my elder brother, ಇಬ್ಬರು they are very well known in the music field.
okay
ಅವ್ರ ಮಧ್ಯೆ ನಾ ಇನ್ನೊಬ್ಬ ಹಾಡೋನಿದ್ರೆ ನಂದೇನು ಗಿಟ್ಟೋದಿಲ್ಲ ಅಂತ, ಸೊ ತಬ್ಲಾ ಅಂತ. So but it just happened one day. ನನಗೆ ನೆನಪಿದ್ದಿದ್ದು ಒಂದು ಕಾನ್ಸರ್ಟ್ ಆಯಿತು. ನಮ್ಮ ತಂದೆಯವ್ರ ಜೊತೆ ಹೋಗ್ತಿದ್ವಿ ಅವಾಗ ತುಂಬ ಕೇಳಲಿಕ್ಕೆ. ಚಿಕ್ಕವನಿದ್ದೆ, ಪ್ರಾಯಶಃ ಹತ್ತು ವರ್ಷ.
ಅದಾಗಿ ನೆಕ್ಸ್ಟ್ ಡೇ ನಾನು ಹೋಗಿ ನಾನು ಇವತ್ತಿಂದ ಹಾಡೋದಿಲ್ಲ, ತಬಲಾ ಕಲಿತೀನಿ ಅಂತ ಅಂದೆ. ಅವ್ರಿಗೆ ಒಂದು ಖುಷಿ ಇದ್ದಿದ್ದು ಇವ್ನು ಸಂಗೀತದಲ್ಲೇ ಏನೋ ಹ್ಞೂ ಅಂತಂದಲ್ಲ ಅಂತ. ಆಮೇಲೆ he said okay ಕಲಿ ಅಂತ. ಬಟ್ they all thought ಹತ್ತು ವರ್ಷ ಆ ಥರ ಹುಡುಗ ಬುದ್ಧಿ, ಮ್ಯಾಕ್ಸಿಮಮ್ ಒಂದು ಆರು ತಿಂಗಳು ಕಲಿತಾನೆ, ಬಿಟ್ಟು ಆಮೇಲೆ ಬಿಟ್ಟು ಹೋಗುತ್ತೆ ಅಂತ. But never stopped. So ಆವಾಗ ನನ್ನ ಮೊದಲನೇ ಗುರುಗಳು ಪಂಡಿತ್ ರಾಜಗೋಪಾಲ್ ಕಲ್ಲೂರ್ಕರ್ ಅಂತ, ನಮ್ಮ ತಂದೆ ಜೊತೆ ಎಲ್ಲ ತುಂಬ ನುಡ್ಸೋರು. ಸೊ ನಂಗೆ it was A very ಒಂಥರ ನ್ಯಾಚುರಲ್ ಚಾಯ್ಸ್ ಥರ, ನಾನು ಅವ್ರ ಅವ್ರ ಹತ್ರನೇ ಹೊರಟೋಗ್ತೀನಿ ಅಂತ.
Correct correct.
So ನಾನು ಆ್ಯಂಡ್ ವೆರಿ ಫಾರ್ಚುನೇಟ್ಲಿ ಅವ್ರು ನಮ್ಮ ಮನೆಯಿಂದ ಹತ್ತು ನಿಮಿಷ ಡಿಸ್ಟೆನ್ಸ್, ವಾಕಬಲ್ ಡಿಸ್ಟೆನ್ಸಲ್ಲಿದ್ದರು. ಸೊ I said okay, ನಾನು ಅಲ್ಲಿ ಹೋಗ್ತೀನಿ, ಪಾಠ ಶುರು ಮಾಡ್ತೀನಿ ಅಂತ. ಸೊ I just book ತೊಗೊಂಡೆ, ಹೋದೆ ಅಷ್ಟೇ. ಹೋಗಿ that's how the learning started. So ಅಷ್ಟೇ ಸರ್.
ಸೊ ಈಗ ಇಲ್ಲಿದ್ದೀರಾ? ಹ್ಞೂ, ವೆರಿ ನೈಸ್ ಕೇದಾರ್ನಾಥ್ ಅವರೇ. ನೀವು ಗುರುಗಳ ಬಗ್ಗೆ ಮಾತಾಡುವಾಗ ಹಿಂಗೆ ಮಾತಾಡ್ ಹಿಂಗೆ ಹಿಡಿತೀರಲ್ಲ, ಅದು ಯಾಕೆ?
ಸರ್ ಅದು ನಮಗೆ ಅವರ ಸುಮ್ಮನೆ ಅವ್ರ ಹೆಸರು ಹೇಳೋ ಯೋಗ್ಯತೆ ಇಲ್ಲ ಅಂತ. ಸೊ ಒಂದು ಸ್ವಲ್ಪ ತಪ್ಪು ಗಿಪ್ಪಾದರೆ ಕಷ್ಟ ಅಂತ ಅದು ಹಿಂಗೆ ಅದು ಒಂದು ಪದ್ಧತಿ ಇದೆ, ಎಲ್ಲ ಕಡೆ ಇದೆ. ಸೊ ಯಾರದೇ ದೊಡ್ಡವ್ರ ಹೆಸರು ತೆಗೆದಾಗ ಹಿಂಗೆ ಅಂತಾರೆ.
ಓಕೆ, ಹಾಂ ಹಾಂ,
ಸೊ ಅದು ನಮಗೆ ಇರೋದು ಒಂದು ಪದ್ಧತಿನೇ ಅದು.
ಓಕೆ, Very nice. So ಈಗ ಮತ್ತೊಂದು ತಬಲಾ ನಮ್ಮ ಶ್ರೋತೃಗಳಿಗೆ ಇನ್ನೊಂದು ಸಲ ನಾನು ಕೇಳೋದು ನಿಮಗೆ. ಈಗ ಎರಡಿರುತ್ತೆ, ಒಂದು ನಿಮ್ಗೆ ಇಷ್ಟ ಆಗುವಂಥದ್ದೊಂದಿರುತ್ತೆ, ಇನ್ನೊಂದು ಶ್ರೋತೃಗಳಿಗೆ ಇಂಟ್ರ ಇಷ್ಟ ಆಗೋದೊಂದಿರುತ್ತೆ ಅಲ್ವಾ? ಸೊ ಅಂದರೆ ಕೂತ್ಕೊಂಡವ್ರನ್ನ ಖುಷಿ ಪಡಿಸ್ಬೇಕು ಅಂತ ಒಂದಿರುತ್ತೆ ಮನಸ್ಸಲ್ಲಿ, ಚೆನ್ನಾಗಿ ಹೇಳಬೇಕು, ಚೆನ್ನಾಗಿರೋದು ನುಡಿಸ್ಬೇಕು ಅನ್ನೋ ಜೊತೆಗೆ ಅವರಿಗೆ ಖುಷಿ ಆಗುವಂಥದ್ದು ಅಂತ ಇರುತ್ತಲ್ಲ, ಆ ಥರದ್ದು ಏನು ಏನಿದೆ ಮತ್ತು ಏನನ್ನು ಅದನ್ನ ಅದನ್ನು ನುಡಿಸ್ಬೋದಾ?
ಓಹ್ ಅಂದರೆ ಸರ್, ಈಗ ತಬ್ಲಾ ಸೋಲೋ ಬಂದಾಗ, ಸೋಲೋ ಪ್ಲೇಯಿಂಗ್ ಬಂದಾಗ ಒಬ್ಬೊಬ್ರಿಗೆ ಒಂದೊಂದು ಥರದ್ರಲ್ಲಿ ಖುಷಿ ಸಿಗತ್ತೆ. ಇವಾಗ ಯಾರೋ ತುಂಬ ಫಾಸ್ಟಾಗಿ ನುಡ್ಸಿದ್ರೆ ಖುಷಿ ಪಡ್ತಾರೆ, ಇನ್ನೊಬ್ರು ಯಾರಿಗಾರು ಒಳ್ಳೆ ಟೋನಲ್ ಕ್ವಾಲಿಟಿ ಅದ್ರದ್ದು ಮೇಲೆ ಕೆಲಸ ಮಾಡಿದ್ರೆ ಖುಷಿ ಪಡ್ತಾರೆ. ಒಬ್ಬ ಕಲ್ತಿರೋನ್ಗಾದ್ರೆ ಅವ್ನು ಎಲ್ಲನೂ ಅಬ್ಸರ್ವ್ ಮಾಡ್ತಾ ಕೂತಿರ್ತಾರೆ ಅಲ್ಲಿ.
Correct correct
ಈಗ ನಮ್ಮ ಥರದವ್ರೆ ಇನ್ನೊಬ್ರು ತಬ್ಲಾದವ್ರು ಎದುರುಗಡೆ ಕೂತಿದ್ರೆ ಇವಾಗ ನಮಗೆಲ್ಲೋ ಒಂಥರ ಓಡ್ತಾ ಇರುತ್ತೆ, ಅವ್ರಿಗೂ ಒಂದು ಸ್ವಲ್ಪ ಇಂಪ್ರೆಸ್ ಮಾಡೋಣ ಅಂತ. ಸೊ ಅದ್ರದ್ದು ಏನೋ ಒಂದು ನಾವು ಅಗೇನ್ ಅದು ಟೆಕ್ನಿಕಲಿ ಚಾಲೆಂಜಿಂಗ್ ಆಗಿರ್ಬೋದು ಅಥವಾ ಏಸ್ಥೆಟಿಕಲಿ ತುಂಬ ಬ್ಯೂಟಿಫುಲ್ ಕಾಂಪೊಸಿಷನ್ಸ್ ಇರುತ್ತೆ, ಅದಿರ್ಬೋದು. ಸೊ ಎಲ್ಲ ಥರನೂ ಇರುತ್ತೆ ಸರ್. ಸೊ ಅದ್ರದ್ದು ನೀವು ಹೇಗೆ ಬ್ಯಾಲೆನ್ಸ್ ಸ್ಟ್ರೈಕ್ ಮಾಡಿ ಒಂದು ಪರ್ಫಾರ್ಮೆನ್ಸ್ ಮಾಡ್ತೀರಾ, that is the biggest challenge ನಮಗೆ.
correct correct.
ಸ್ಪೀಡೇ ಮಾಡ್ತೀರಾ ಅಂದರೂ ಓಕೆ, ಕೆಲವರು ಅದು ಅದಕ್ಕೂ ಇಂಪ್ರೆಸ್ ಆಗೋರು ಇರ್ತಾರೆ. ಬಟ್ ಎಲ್ಲ ಥರ ಮಾಡೋರು ಇರ್ತೀರ, ಅದು ಓಕೆ, ಅದು ಮಾಡ್ತಾರೆ. ಸೊ ಹಾಗೆ ಸೊ ಎಲ್ಲ ಥರನೂ ಮಾಡಬೇಕು.
Yes yes. ನಾವು ಈಗ ಯಾವ್ದು ಮಾಡಿ ತೋರಿಸ್ತೀರಾ?
<laughs> ಈಗ ಸರ್ ಒಂದು ಕಾಂಪೊಸಿಷನ್ ಇದು ನಮ್ಮ ಗುರುಗಳು ಕಂಪೋಸ್ ಮಾಡಿರೋ ಒಂದು ಕಾಂಪೊಸಿಷನ್ ಇದು.
ಹಾಂ,
ಇದಕ್ಕೆ ನಾವು ತಬ್ಲಾ ಭಾಷೆನಲ್ಲಿ ಕಾಯ್ದಾ ಅಂತ ಒಂದು ಕಾಂಪೊಸಿಷನಲ್ ಫಾರ್ಮ್ ಅದು.
ಓಕೆ.
ಸೊ ಆ ಥರ ಒಂದು ಇದನ್ನು ನುಡಿಸ್ತೀನಿ. ಇದರಲ್ಲಿ ವಿಶೇಷ ಏನಂದರೆ ನಮ್ಮ ಗುರುಗಳ ಯೋಚನೆ, ಈಗ ಸಂಗೀತ ಭಾಷೆನಲ್ಲಿ ಮೀಂಡ್ ಅಂತ ಕರೀತಾರೆ. ಮೀಂಡ್ ಅಂದರೆ ಅದು ಸ್ಲೈಡ್ ಇದ್ದಂಗೆ. ಸೊ ಅದು ತಬ್ಲಾದಲ್ಲಿ ತೆಗೆಯೋದು ತುಂಬ ರೇರ್, ಅಂದರೆ ಇದೆ, ಬಟ್ ಕಾಂಪೊಸಿಷನಲ್ ಫಾರ್ಮಿಗೆ ಬರೋದ್ರಲ್ಲಿ ತುಂಬ ರೇರ್ ಅದು. ಅದನ್ನು ತುಂಬ ಈಗ string instruments, for example sitar, sarod, ಅದರಲ್ಲಿ ಮೀಂಡ್ ಅಂತ ನುಡಿಸ್ತಾರೆ. ಅದು ಸ್ಲೈಡ್ ಬೇಸಿಕಲಿ ಹೇಗೆ ಅಂದರೆ ಅದು ಸ್ಲೈಡ್ ನಮಗೆ.
ಹ್ಞೂ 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 ಹ್ಞೂ
ಸೊ ಅದನ್ನು ಒಂದು ಯೋಚನೆ ಇಟ್ಕೊಂಡು ನಮ್ಮ ಗುರೂಜಿ ಮಾಡಿರೋ ಒಂದು ಕಾಂಪೊಸಿಷನ್. ಸೊ ಬೇಸಿಕಲಿ ಹೇಗೆ ಹೋಗುತ್ತೆ ಅಂದರೆ ಅದು ನಮಗೆ ತಬ್ಲಾದ್ದೇ ಒಂದು ಭಾಷೆ ಇದೆ. ಸೊ ಆ ಭಾಷೆ ಪ್ರಕಾರ ತ್ರೀ ಫೋರ್ ಧಾಗೆ ಧಿನ್ನ ಧಾಗೇನ ಧಾಗೆ ಧಿನ್ನ ಘಿನ್ನ ಧಾತಿಟ್ಟ ಘಿನ್ನ ತಿನ್ನ ಘಿನ್ನ ಧಾ ಘಿನ್ನ ತಿನ್ನ ಘಿನ್ನ. ಸೊ ಅದು ಧಾ ಅದು ಸ್ಲೈಡ್ ಹೋಗೋದು ಅದು ಮೀಂಡ್ ಕಾನ್ಸೆಪ್ಟಲ್ಲಿ ಇರುವಂಥ ಒಂದು ಕಾಂಪೊಸಿಷನ್. ಸೊ ಅದು ನಮ್ಮ ಗುರುಜಿ ಮಾಡಿರೋದು. ಸೊ ಅದನ್ನು ಒಂದು ಸ್ವಲ್ಪ ಅದದು ಝಲಕ್ ಅಂತ ಹೇಳ್ತಾರೆ, ಆ ಥರ.
ಯಾ ಯಾ ನೈಸ್, ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಅದು. ಕಂಪ್ಲೀಟ್ ಅರ್ಥ ಆಗಲ್ಲ ನಮಗೆ, ಬಟ್ ಸ್ಟಿಲ್ ನಾನು ವಾಪಸ್ ನಾನು ಚಿಲ್ಲ ಚಿಲ್ಲ ಬಗ್ಗೆ ಒಂದು ಪ್ರಶ್ನೆ ಕೇಳೋದು ಮರ್ತೇನೆ ಆ ಟೈಮಲ್ಲಿ. ಚಿಲ್ಲ ಮಾಡಿದ್ಮೇಲೆ ನಲ್ವತ್ತು ದಿನಗಳ ಒಂದು ಪ್ರೊಸೆಸ್ ಆದಮೇಲೆ ನಿಮ್ಮಲ್ಲಿ ಏನು ಬದಲಾವಣೆ ಆಯಿತು?
ಸರ್, ಚೇಂಜಸ್ಸು ಹಲವಾರು ಆಗಿದೆ. ರೈಟ್ ಫ್ರಮ್ ಜನ ಹೇಳೋದು ನಾನು ನೋಡೋದಕ್ಕೆ ಚೇಂಜ್ ಆಗಿಬಿಟ್ಟಿದ್ದೀನಿ ಅಂತ ಒಂದು, ಡೆಫಿನೆಟ್ಲಿ the beard ಅದು ಒಂದು. ಬಟ್ they say ಕಣ್ಣು ಚೇಂಜ್ ಆಗಿದೆ ಅಂತಾರೆ.
ಹೌದಾ?
ಅದು ಜನ ಹೇಳ್ತಾರೆ ಸರ್. ನನಗೆ ಅದು ನನಗೆ ಸ್ವಂತಕ್ಕೆ ಗೊತ್ತಾಗೋದಿಲ್ಲ. ಬಟ್ ಈಗ ನನ್ನ ಯೋಚನೆ ಅದು ಖಂಡಿತ ಚೇಂಜ್ ಆಗೋಗಿದೆ ಎಷ್ಟೊಂದರಲ್ಲಿ.
ಹೆಂಗೆ?
ಈಗ ನನಗೆ actually right right after the Chilla was done ನನಗೆ ಪಿ ಟಿ ಎಸ್ ಡಿ ಆಗೋಗಿತ್ತು. ಇದು post traumatic post traumatic stress disorder ಅಂತ ಕರೀತಾರೆ.
ಓಕೆ, ಹ್ಞೂ.
ಸೊ ಅದೆಲ್ಲ ಆಗೋದು. ಸೊ ನಾನು ಮನೇಲಿ ತಬಲಾ ನುಡಿಸ್ಬೇಕಾದ್ರೂ ಸುಮ್ಮ ಸುಮ್ಮನೆ ಅಳ್ತಿದ್ದೆ, ಅದೆಲ್ಲ ಆಗೋದು.
ಓಹ್,
ಅದು ಏನಕ್ಕೆ ಏನು ಕಾರಣ ಇರ್ತಿರ್ಲಿಲ್ಲ, because the whole process is so intense.
ಹ್ಞೂ ಹ್ಞೂ
ಒಬ್ಬರೇ ಇರ್ತೀರಾ, ನಲ್ವತ್ತು ದಿವಸ ಬರೀ ತಬಲಾ ನುಡಿಸ್ತಾ ಇರ್ತೀರಾ, ಆ ಥರ ಎಲ್ಲ ಆಗೋದು. I couldn't face the crowd. ಒಂದು ಈ ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ ಅಂತಂದರೆ ಒಂಥರ ಇಂಟಿಮಿಡೇಟ್ ಆಗೋದು ತುಂಬ. ಆ ಥರ ನಾನು ಒಂದು ಆ್ಯಕ್ಚುಲಿ ಒಂದು ಸಲ ಇನ್ನೂರು ಮುನ್ನೂರು ಜನ ಇರೋ ಕಡೆ ಎಲ್ಲ ಏನೋ ಹೋಗಲೇಬೇಕಾಗಿರೋ ಪರಿಸ್ಥಿತಿ ಬಂದು ಹೋಗಿ ಅಲ್ಲಿ ಇರೋಕ್ಕಾಗದೆ, ನಾನೊಬ್ಬ ಫ್ರೆಂಡಿಗೆ ಗೊತ್ತಿತ್ತು, ಅವನಿಗೆ ಇದ್ರ ಬಗ್ಗೆ ಗೊತ್ತಿತ್ತು, ಅವ್ನು ನನ್ನ ಅಲ್ಲಿಂದ ಆಚೆ ಕರ್ಕೊಂಡೋಗಿ ಆ ಥರ ಎಲ್ಲ ಆಯಿತು.
ಹ್ಞೂ. ಓ, ಬಿಕ್ ಆಫ್ಟರ್ ಚಿಲ್ಲ.
ಇದೆಲ್ಲ ಒಂಥರ ಆಫ್ಟರ್ ಚಿಲ್ಲ ಆಗಿರೋದು.
ಹ್ಞೂ ಹ್ಞೂ.
ಅದಲ್ಲದೆ ಈಗ ಸಂಗೀತದ ಯೋಚನೆ ಎಲ್ಲ ಚೇಂಜ್ ಆಗೋಗುತ್ತೆ, ಅದು ಗೊತ್ತಾಗತ್ತೆ. ನಮ್ಮ ಸಂಗೀತ ಭಾಷೆನಲ್ಲಿ ಇನ್ನೊಂದು ಠೆರಾವ್ ಅಂತ ಕರೀತಾರೆ, ಅಂದರೆ ಭಾರಿ ತಾಳ್ಮೆ ಇರುವಂಥದ್ದು. ಅದೆಲ್ಲ ವಿಪರೀತ ಜಾಸ್ತಿ ಆಗೋಗಿದೆ ಇವಾಗ. ಸೊ ಅತಿಯಾಗಿ ತಾಳ್ಮೆಯಿಂದ ಇರ್ಬೋದು. And I can switch between two worlds ಇವಾಗ ಒಂಥರ. ನನಗೆ ಆ ಚಿಲ್ಲ ಝೋನ್ಗೆ ಹೋಗಿ ನಾನು ಆ ಥರ ಇರಬೇಕು ಅಂದರೆ ಆ ಥರನೂ ಇರ್ಬೋದು, ಅಥವಾ ಪ್ರೀ ಚಿಲ್ಲ ನಾನು ಹೇಗಿದ್ದೆ ಆ್ಯಸ್ ಎ ಪರ್ಸನ್ ಅದನ್ನು ಮಾಡ್ಕೋಬೇಕಂದ್ರೆ ಅದು ಮಾಡ್ಬೋದು. ಸೊ ಆ ಥರ ಹಲವಾರು ಚೇಂಜಸ್ ಆಗೋಗಿದೆ. ಊಟ ತಿಂಡಿ ತುಂಬ ಚೇಂಜಸ್ ಆಗೋಗಿದೆ ಇವಾಗ.
ಓಕೆ, ಲೈಕ್
ಮುಂಚೆ ಅಂದರೆ ನಮಗೆ ಸಿಕ್ಕಾಪಟ್ಟೆ ಈ ಕನ್ನಡದಲ್ಲಿ ಹೇಳಿದ ತಿಂಡಿ ಪೋತ್ರು ಅಂತಾರಲ್ಲ, ಆ ಥರ ಇದ್ದವರೇ ನಾವಲ್ಲ. ಈಗ ಅದೇನಿಲ್ಲ, ಏನು ಕೊಟ್ಟರು ತಿಂತೀವಿ, ಅದು ಅಲ್ಲಿ that's pretty much it. And to the extent appetite has come down, ತಿನ್ನೋಕೆ ಆಗೋದಿಲ್ಲ. ಮುಂಚೆ ಸುಮ್ಮನೆ ಈಗ ಒಂದು ಏಳು ಚಪಾತಿ ಎಂಟು ಚಪಾತಿ ತಿಂತಿದ್ದೆ ಅಂದರೆ ಎರಡು ಚಪಾತಿ ಅಷ್ಟೇ, ಅದು ಮುಗಿದೋಗುತ್ತಲ್ಲಿ.
ಓಕೆ.
ಸೊ ಆ ಥರ ಸಾಕಷ್ಟು ಚೇಂಜಸ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಯಾ, ಈ ಥರದ್ದೆಲ್ಲ ಇದೆ ಸರ್.
ನೈಸ್. ಬಟ್ ಪಾಸಿಟಿವ್ ಚೇಂಜಸ್ಗಳೇ ಎಲ್ಲವೂ ಕೂಡ.
ಹೌದು ಹೌದು, ಎಲ್ಲ positive, towards positivity.
ಹ್ಞೂ ಹ್ಞೂ.
And again ಅದು ಅಬ್ಸಲ್ಯೂಟ್ ಥ್ಯಾಂಕಿಂಗ್ ಮೈ ಸ್ಟಾರ್ಸ್ ಅಷ್ಟೇ. ಯಾಕಂದರೆ ಚಿಲ್ಲ ಸರಿಗಾಯಿತು, ಹಾಗಾಗಿ there is only positivity. ನಾವು ಎಷ್ಟೊಂದು ಇನ್ಸ್ಟೆನ್ಸಸ್ ಕೇಳಿದ್ದೀವಿ, ಪಾಪ ಮಾಡೋಕ್ಕಾಗದೇ ಇರೋರು ಡಿಪ್ರೆಷನ್ಗೆ ಹೋಗಿರೋದೆಲ್ಲ, ಮಾಡೋಕ್ಕಾಗದೇ ಇರೋರು, ಅದು ಮಧ್ಯದಲ್ಲಿ ಅದು ಬ್ರೇಕ್ ಮಾಡೋದು ಎಲ್ಲ ಆಗೋಗಿದೆ ಪಾಪ ಎಷ್ಟೊಂದು ಜನಕ್ಕೆ.
ಅಂದರೆ ನಲ್ವತ್ತು ದಿನ ಮಾಡೋಕ್ಕಾಗದೇ ಇರೋರು. ಅದೇ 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 ಅದೇ.
ಸೊ ಅಂಥವ್ರ ಪಾಪ ಅದು ಸರಿಗಾಗಿಲ್ಲ ಅನ್ನೋ ಒಂದು ಕಾರಣಕ್ಕೆ, ಅಥವಾ ಅದು they didn't have a pleasant experience ಅಲ್ಲಿ. I mean it is not always a pleasant experience ಅಲ್ಲಿ.
ಕರೆಕ್ಟ್.
ಬಟ್ ಓವರ್ ಆಲ್ ಜರ್ನಿ ಅವ್ರಿಗೆ ಪಾಪ ಸರಿಗಾಗಿಲ್ಲ. ಸೊ ಅವರು ಡಿಪ್ರೆಷನ್ಗೆ ಹೋಗಿರೋರು ಸಾಕಷ್ಟು ಜನ ಇದ್ದಾರೆ ಆ್ಯಂಡ್ they never recovered. ಆ ಥರ ಎಲ್ಲ ಆಗುತ್ತೆ. But I was very fortunate, ಅದಾಯಿತು, ಸರಿ ಆಯಿತು. ಅದರಿಂದ ಒಂದು overall outcome has been very positive.
ನಲ್ವತ್ತು ದಿನ ಸುಮ್ಮನೆ ಇರೋದು ಕಷ್ಟ, ಅಂದರೆ ಒಬ್ಬನೇ ಇರೋದು ಕಷ್ಟ, ಅದನ್ನು ಒಂದೇ ಕೆಲಸ ಮಾಡ್ತಾ ಇರೋದು ಕಷ್ಟ. ಎಲ್ಲ ತುಂಬ ನಾವೆಲ್ಲ ಒಂಥರ ಜನರ ಮಧ್ಯೆ ಇರಬೇಕು, ಅಥವಾ ನಮ್ಗೆ ಏನಾದರೂ ಒಂದು ಬೇಕು ನಮಗೆ ಅಲ್ವಾ? ಆ ಥರ ಮೊಬೈಲ್ ಬೇಕು, ಟಿ ವಿ ಬೇಕು, ಪೇಪರ್ ಬೇಕು, ಜನ ಬೇಕು.
ಅದು ಹೌದು ಸರ್. ಬಟ್ ಏನಂದರೆ ಅಲ್ಲಿ ಒಂದ್ಸಲ ಹೋದ್ಮೇಲೆ ಏನೋ ಮಿಸ್ ಆಗಲಿಲ್ಲ. It was also probably ನಾನು ಇವಾಗ ಚಿಲ್ಲಾಗೆ ಅಂತ ನಾನು ಒಂದು ಮೂರು ತಿಂಗಳು ಪ್ರಿಪೇರ್ ಮಾಡಿದ್ದೆ ಫಸ್ಟ್ ಕೂತ್ಕೊಂಡು. ನೀವು ಒಂದೇ ಸಲಕ್ಕೆ ಹೋಗಿ ನಾಳೆಯಿಂದ ನಾನು ಚಿಲ್ಲ ಶುರು ಮಾಡ್ತೀನಿ ಅಂದರೆ ಅದು ಸಾಧ್ಯವಾದದ್ದು ಕೆಲಸ ಆಗೋದೇ ಇಲ್ಲ.
ಓಕೆ
ರೈಟ್ ಫ್ರಮ್ ಈಗ ನೀವು ನಾನು ಚಿಲ್ಲ ಎಲ್ಲ ಆದಮೇಲೆ ನನಗೆ ಗೊತ್ತಾಗಿದ್ದು, ಯಾಕಂದರೆ ನಿಮಗೆ ಟೈಮ್ ಸೆನ್ಸ್ ಕೂಡ ಇರೋದಿಲ್ಲ, ಎಷ್ಟು ಟೈಮು ಏನು ಟೈಮ್ ನಡೀತಾ ಇದೆ ಅಂತಲೂ ಗೊತ್ತಿರೋದಿಲ್ಲ ನಿಮಗೆ. ಸೊ ನನ್ನ ಹತ್ರ ಮೊಬೈಲ್ ಇರಲಿಲ್ಲ, ಯಾವುದೇ ಥರ ಎಲೆಕ್ಟ್ರಾನಿಕ್ ಡಿವೈಸ್ ಇರಲಿಲ್ಲ which showed time. ಒಂದು ನಮ್ಮದ್ರಲ್ಲಿ ಇವಾಗ ನಾ ಹಾಕೊಂಡಿದ್ನಲ್ಲ ಒಂದು ಟ್ಯೂನ್ ಥರ, ಅದನ್ನು ನಾವು ಲೆಹರಾ ಅಂತ ಕರಿತೀವಿ. ಒಂದು ಅನಲಾಗ್ ಲೆಹರಾ ಮಿಷಿನ್ಗಳು ಇರುತ್ತೆ ನಮಗೆ, ಅದರಲ್ಲಿ ಟೈಮ್ ತೋರಿಸಲ್ಲ. ಅದು ಒಂದು ಏಕೈಕ ಮಿಷಿನ್ ಅಂತ ಇದ್ದಿದ್ದು ನನ್ನ ಜೊತೆ. ಸೊ ಅದು ಬಿಟ್ಟರೆ ನನಗೆ ಟೈಮ್ ಗೊತ್ತಿರಲಿಲ್ಲ. ಸೊ ನೀವು ಸೊ ಅದೆಲ್ಲ ನೀವು ಹೇಗೆ ಫೋರ್ಗೋ ಮಾಡ್ತೀರಾ, ಅದನ್ನು ಮೀರಿ ನೀವು ಹೇಗೆ ಹೋಗ್ಬೋದು, ಸೊ ಅದಕ್ಕೆಲ್ಲ ನಾನು ಪ್ರಿಪೇರ್ ಮಾಡ್ತಾ ಹೋಗಿದ್ದೆ. ಆಮೇಲೆ ನನಗೆ ಗೊತ್ತಾಗಿದ್ದು, ನನ್ನ ಹೆಂಡತಿ ಹೇಳಿದ್ದು ನಾನು ದಿವಸಕ್ಕೆ ಹದಿಮೂರು ಅವರ್ ಪ್ರಾಕ್ಟೀಸ್ ಮಾಡ್ತಿದ್ದೆ ಅಂತ. ಸೊ ನೀವು ಒಂದೇ ಸಲಕ್ಕೆ ಹದಿಮೂರು ಅವರೆಲ್ಲ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಡೆವಲಪ್ ಮಾಡ್ಕೊತ ಹೋಗ್ಬೇಕು. ಸೊ ನಾನು ಮೂರು ತಿಂಗಳು ಅದಕ್ಕೆ ಪ್ರಿಪೇರ್ ಮಾಡಿದ್ದೆ ಕೂತ್ಕೊಂಡು. ಇವಾಗ ನಾವು ನಮಗೆ ಮಧ್ಯಾಹ್ನದ ಊಟ ಎಸ್ಪೆಷಲಿ ಅಂದರೆ ನಮಗೆ ಫಸ್ಟ್ ಅನ್ನನೇ ಬರುತ್ತೆ. ಅನ್ನ ಊಟ ಆಗ್ತಿದ್ದಂಗೆ ನಿದ್ದೆ, ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷ ನ್ಯಾಪ್ ಬೇಕು ಅಂತ. ಸೊ ನಾ ಪ್ರಿಪೇರ್ ಮಾಡಿದ ಲೆವೆಲ್ಲು ಹೇಗೆ ಅಂದರೆ ಬೇಕಂತ ಜಾಸ್ತಿ ತಿಂತಿದ್ದೆ, ಜಾಸ್ತಿ ತಿಂದು ಕೂತ್ಕೊಂಡು ಆ ನಿದ್ದೆ ತಡೆದು ನಾನು ಪ್ರಾಕ್ಟೀಸ್ ಮಾಡಲಿಕ್ಕಾಗತ್ತಾ ಅಂತ. ಸೊ ಆ ಥರ ಎಲ್ಲ ನನ್ನ mentally body preparation, mental preparation ಅದಕ್ಕೆ ತುಂಬ ಬೇಕಾಗಿತ್ತು ಅದು.
ಓಕೆ ಓಕೆ.
ಸೊ ಆ ಥರ ಮಾಡ್ತಾ ಬಂದೆ, ಆಮೇಲೆ ಅದು ಆಗಿದ್ದು ಅದು. ಬಟ್ ಎಸ್, ಅದು ಫಾರ್ಟಿ ಡೇಸ್ ಕಷ್ಟನೇ ಸರ್.